ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಾಹ್ಯಾಕಾಶದಲ್ಲಿ ಭಾರತದ ಸಾಧನೆ ಅನನ್ಯ-ಇಸ್ರೋ ವಿಜ್ಞಾನಿ ಸಂಜೀವ್ ಗೌರ್ ಅಭಿಮತ. ವಿಜಯಪುರ: ಭಾರತದ ಬಾಹ್ಯಾಕಾಶ ತಂತ್ರಜ್ಞಾನವು ನಿರಂತರ ಪ್ರಯೋಗ, ಹೊಸ ಅನ್ವೇಷಣೆ ಮತ್ತು ಆವಿಷ್ಕಾರಗಳ ಮೂಲಕ ಮನುಕುಲದ ಸಮಸ್ಯೆಗಳ ಪರಿಹಾರ ಮತ್ತು ಮಾನವ ಕಲ್ಯಾಣದ ಗುರಿಯನ್ನ ಹೊಂದಿದೆ ಎಂದು ಹಾಸನದ ಎಂಸಿಎಫ್ ಇಸ್ರೋ ಕೇಂದ್ರದ ಹಿರಿಯ ವಿಜ್ಞಾನಿ ಸಂಜೀವ್ ಚಂದ್ರಶೇಖರ್ ಗೌರ್ ಹೇಳಿದರು. ಗುರುವಾರದಂದು ತಾಲೂಕಿನ ನಾಗಠಾಣ ಗ್ರಾಮದಲ್ಲಿ ಶ್ರೀ ಮಲ್ಲಿಕಾರ್ಜುನ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡ ಬಾಹ್ಯಾಕಾಶದಲ್ಲಿ ಭಾರತದ ಹೆಜ್ಜೆಗಳು ಕುರಿತು ಚಿಂತನಗೋಷ್ಠಿಯಲ್ಲಿ ಉದ್ಘಾಟಿಸಿ ಮಾತನಾಡಿದರು. ಸಂಪರ್ಕ, ಆರೋಗ್ಯ, ಶಿಕ್ಷಣ, ಕೃಷಿ, ಪರಿಸರ, ಹವಾಮಾನ ಬದಲಾವಣೆ ಅಧ್ಯಯನ ಹೀಗೆ ಹತ್ತು ಹಲವು ಕ್ಷೇತ್ರಗಳಿಗೆ ಇಸ್ರೋ ಸೇವೆ ಒದಗಿಸುತ್ತಿದೆ. ಶಿಸ್ತುಬದ್ಧ ಅಧ್ಯಯನದೊಂದಿಗೆ ಜ್ಞಾನ ಗಳಿಸಿಕೊಂಡು ಮಕ್ಕಳ ಬದುಕಿನಲ್ಲಿ ಯಶಸ್ಸು ಪಡೆಯಲು ಸಾಧ್ಯ. ಸೌಲಭ್ಯಗಳ ಕೊರತೆ ಇದ್ದಾಗಲೂ ಸತತ ಪ್ರಯತ್ನ, ಪರಿಶ್ರಮ, ನಿರ್ದಿಷ್ಟ ಗುರಿಯೊಂದಿಗೆ ಮುನ್ನಡೆದಾಗ ಗ್ರಾಮೀಣ ಭಾಗದ ಮಕ್ಕಳು ಕೂಡ ವಿಜ್ಞಾನಿಯಾಗಿ ದೇಶ ಸೇವೆ ಸಲ್ಲಿಸಲು ಸಾಧ್ಯ. ಕಡಿಮೆ ವೆಚ್ಚ, ಉತ್ತಮ ಗುಣಮಟ್ಟಕ್ಕಾಗಿ ಇಸ್ರೋ ಹೆಸರುವಾಸಿಯಾಗಿದ್ದು, ಅದು ನಾವೀನ್ಯತೆಯ ಸಂಸ್ಕೃತಿಯನ್ನು ಸಹ ಬೆಳೆಸಿಕೊಂಡಿದೆ ಎಂದು ಹೇಳಿದರು. ಶಿಕ್ಷಕ ಸಂತೋಷ್ ಬಂಡೆ ಮಾತನಾಡಿ, ಬಾಹ್ಯಾಕಾಶದಲ್ಲಿ ಭಾರತದ ಸಾಧನೆ, ವಿಜ್ಞಾನಿಗಳ ಪ್ರತಿಭೆ, ಕೌಶಲ್ಯದ ಬಗ್ಗೆ ಗ್ರಾಮೀಣ ಪ್ರದೇಶದ ಮಕ್ಕಳ ಅರ್ಥೈಸಿಕೊಂಡು ಮುಂದೆ ವಿಜ್ಞಾನಿಯಾಗಿ ದೇಶದ ಪ್ರಗತಿಗೆ ಕೈಜೋಡಿಸಬೇಕು. ಅವರ ನಿರಂತರ ಶ್ರಮ ಮತ್ತು ಪ್ರಯತ್ನ ದೇಶಕ್ಕೆ ಹೆಮ್ಮೆ ತರುವಂತದ್ದು ಎಂದು ಅಭಿಪ್ರಾಯಪಟ್ಟರು. ಸಂಸ್ಥೆಯ ಅಧ್ಯಕ್ಷ ಶಂಕರ್ ಹುಣಸಾಳ್ ಅಧ್ಯಕ್ಷತೆ ವಹಿಸಿದ್ದರು. ಕೆಪಿಎಸ್ ಪ್ರೌಢಶಾಲೆಯ ಉಪ ಪ್ರಾಚಾರ್ಯ ಪ್ರಮೋದ್ ಮೆಂಚೆ, ಶಾಲಾ ಮುಖ್ಯ ಶಿಕ್ಷಕ ಸುರೇಶ್ ಗೌಡ ಬಿರಾದಾರ್, ಕಾರ್ಯದರ್ಶಿ ಸುನಂದಾ ಹುಣಸ್ಯಾಳ್, ಶಿಕ್ಷಕರಾದ ಎಂಎಸ್ ಪಾಪನಾಳಮಠ, ರಾಘು ಮೊಗಳ್, ನವೀನ್ ಬಂಡೇನವರ್, ಜಯಶ್ರೀ ಬಂಗಾರಿ, ಸಚಿನ್ ಅವಟೆ, ಮಧುಮತಿ ನಿಕ್ಕಂ, ಸರೋಜಿನಿ ಕಟ್ಟಿಮನಿ, RS Bhajantri, SM Bagalkot, MM Vaded, BD Narali, MV Bhajantri, KD Hitnalli, Veeresh Hunshal ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮಕ್ಕಳು ಇದೇ ಸಂದರ್ಭದಲ್ಲಿ ವಿಜ್ಞಾನಿಗಳ ಜೊತೆ ಸಂವಾದ ನಡೆಸಿದರು. ವಿಜ್ಞಾನಿ ಸಂಜೀವ್ ಗೌರ್ ಅವರನ್ನ ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು. ಮಕ್ಕಳಾದ ಅನುಶ್ರೀ, ಶ್ರೀನಿಧಿ ಬಂಡೆ ಅವರು ಭಾರತದ ಸಂವಿಧಾನದ ಪೀಠಿಕೆ ವಾಚಿಸಿದರು.
ಗೊತ್ತಲ್ವಾ? ಹೆಲಿಪ್ಯಾಡ್ ನೋಡಿದಾರ ಎಲ್ಲಾದ್ರೂ? ಹಿಂಗೆ ಪ್ಲೇನ್ ಹಿಂಗೆ ಇರುತ್ತೆ, ಆಲ್ಮೋಸ್ಟ್ ಹಿಂಗೆ ಇರುತ್ತೆ, ನಡುವೆ ಟಾರ್ ಹಾಕಿರ್ತಾರೆ. ಸೊ ಪ್ಲೇನ್ ತುಂಬಾ ಇದು ಇರೋದು, ಅದು ಭೂಮಿ ಮೇಲೆ. ಇದೇ ತರ ಚಂದ್ರನಲ್ಲಿ ಇಳಿಬೇಕಾದ್ರೂ ಕೂಡ ಪ್ರತಿಯೊಂದು ನೋಡಿ, ಲ್ಯಾಂಡರ್ ಆಗಲಿ ಏನಾದ್ರಾಗ್ಲಿ ಇಳಿಬೇಕಾದ್ರೆ ನಮಗೆ ಅಲ್ಲಿ ಸಮತಟ್ಟವಾದ ಜಾಗ ಬೇಕು. ಚಂದ್ರನ ದಕ್ಷಿಣ ಧ್ರುವದಲ್ಲಿ ಸಾಕಷ್ಟು ತೆಗ್ಗುಗಳಿದ್ದಾವೆ, ಸಾಕಷ್ಟು ಬಂಡೆಗಳಿದೆ, ಕಲ್ಲುಗಳು, ಬಂಡೆಕಲ್ಲು ಇರ್ತಾವಲ್ಲ ಅವು ಇದೆ. ಅದರ ಮಧ್ಯದಲ್ಲಿ ಅದ್ರ ಎಲ್ಲೆಲ್ಲಿ ಜಾಗ ಸ್ವಲ್ಪ ಉಳಿದಿದೆ ಅಲ್ಲಿ ಪ್ಲೇನ್ ಜಾಗ ಎಲ್ಲಿದೆ ಅಂದ್ರೆ ಸಮತಟ್ಟವಾದ ಜಾಗ ಎಲ್ಲಿದೆ ಅಲ್ಲಿ ನೋಡಿ ಇಳಿಬೇಕು ನಾವು. ಅದು ತುಂಬಾ ಒಂದು ಕಷ್ಟಕರವಾದ ಚಾಲೆಂಜಿಂಗ್ ಜಾಬ್.
ಅದಕ್ಕೋಸ್ಕರ ಯಾವ ರಾಷ್ಟ್ರನೂ ಪ್ರಯತ್ನ ಮಾಡಿಲ್ಲ, ಪ್ರಯತ್ನ ಮಾಡಿದ್ರು ಅದರಲ್ಲಿ ಯಶಸ್ವಿ ಸಾಧಿಸಿಲ್ಲ ಇಷ್ಟರವರೆಗೆ. ಭಾರತ ಅದನ್ನು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಸಾಧಿಸಿದ್ದಕ್ಕಾಗಿ ಎಲ್ಲ ರಾಷ್ಟ್ರಗಳ ಪ್ರಮುಖ ಸಂಶೋಧನಾ ಸಂಸ್ಥೆಗಳು, ಆಮೇಲೆ ಸ್ಪೇಸ್ ಸೆಕ್ಟರಲ್ಲಿ ಸಂಶೋಧನಾ ಸಂಸ್ಥೆ ಮಾಡೋರು ಭಾರತದ ಜೊತೆ ಕೈ ಜೋಡಿಸಿ ನಿಮ್ಮ ಜೊತೆ ನಾವು ಕೆಲಸ ಮಾಡ್ತೀವಿ ಅಂತೇಳಿ ನಮ್ಮ ಜೊತೆ ಕೈ ಜೋಡಿಸೋಕೆ ಇವತ್ತು ಬರ್ತಾ ಇದ್ದಾರೆ. 1960ರಲ್ಲಿ 1960ನೇ ದಶಕದಲ್ಲಿ ವಿಕ್ರಮ್ ಸಾರಾಭಾಯಿ ಗೊತ್ತಾ?
ಹೌದು.
ಎಲ್ಲಾದ್ರೂ ಪಾಠ ಬಂದಿತ್ತಾ ನಿಮ್ಗೆ?
ಇಲ್ಲ.
ಯಾವ್ದಾದ್ರು ಪಾಠದಲ್ಲಿ ಬಂದಿತ್ತಾ? ಅವ್ಯಾವು ಬರಲ್ಲ.
ಸರ್, ನಾವು ಕಲಿ ಮುಂದೆ ಬಂದಿತ್ತು ಸರ್.
ಹೈಸ್ಕೂಲ್ ಇದೆಯಲ್ಲ? ಹಾ, ವೆರಿ ಗುಡ್. ಹೈಸ್ಕೂಲ್ ಅವರಿಗೆ very good, very good, good. ಅವರ ತಂದೆ ಒಬ್ಬ ಅತ್ಯಂತ ದೊಡ್ಡ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲಿಸ್ಟ್, ಉದ್ಯಮಿ, ಬಟ್ಟೆಗಳ ಒಂದು ದೊಡ್ಡ ಉದ್ಯಮ, ಕಾರ್ಖಾನೆ ಇತ್ತು. ಅವರ ಒಬ್ಬ ಮಗ ಇವರು, ಗೋಲ್ಡನ್ ಸ್ಪೂನಿಂದ ಹುಟ್ಟಿದವರು ಅಂತಾರಲ್ಲ, ಹುಟ್ಟಿದ ಕೂಡಲೇ ಅವರಿಗೆ ಕೋಟ್ಯಂತರ ಕೋಟಿಯನ್ನು, ಸಾವಿರಾರು ಕೋಟಿಗಳಷ್ಟು ಆಸ್ತಿ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿತ್ತು. ಅಲ್ಲಿ ಹೋಗಿ ಆರಾಮಾಗಿ ಅದು ಒಂದು ಯಾವುದೋ ಒಂದು ಫ್ಯಾಕ್ಟ್ರಿ ನೋಡ್ಕೊಂಡಿದ್ರೆ ಅವರು ಆರಾಮಾಗಿ ಇರ್ಬೋದಿತ್ತು. ಆದ್ರೆ ಅವ್ರದ್ದು ಧ್ಯೇಯ ಉದ್ದೇಶ ಏನಿತ್ತಂದ್ರೆ, ಏನಾದ್ರೂ ಒಂದು ದೇಶಕ್ಕೆ ಕೊಡ್ಬೇಕು, ನಮ್ಮ ಸಂಸಾರಕ್ಕೋಸ್ಕರ ನಮ್ಮ ತಂದೆ ಸಾಕಷ್ಟು ಮಾಡಿಟ್ಟಿದ್ದಾರೆ, ಇನ್ನು 40 ತಲೆಮಾರು ಹೋದ್ರೂ ಕೂಡ ಕರೆದಷ್ಟು ಇದೆ ಹೇಗಿದ್ರು, ನಾನು ದೇಶಕ್ಕೆ ಏನಾದರೂ ಕೊಡ್ಬೇಕಂತ ಹೇಳಿ ಅವರು ಶಿಕ್ಷಣದಲ್ಲಿ ಮುಂದುವರೆದ್ರು. ಫಾರಿನ್ ಕಂಟ್ರಿಯಲ್ಲಿ ಓದ್ತಾ ಇರುವಾಗ ವರ್ಲ್ಡ್ ವಾರ್ 2 3 ಗೊತ್ತಿಲ್ಲ, ವರ್ಲ್ಡ್ ವಾರ್ 3 ಅನ್ಸುತ್ತೆ, ವರ್ಲ್ಡ್ ವಾರ್ 3 ಆ ಸಂದರ್ಭ ಫಾರಿನ್ ಕಂಟ್ರಿಯಲ್ಲಿ ಅವರು ಯಾವುದೋ ಒಂದು ಇನ್ಸ್ಟಿಟ್ಯೂಟಲ್ಲಿ ಅಧ್ಯಯನ ಅಭ್ಯಾಸ ಮಾಡುವಾಗ ರಜೆಯಲ್ಲಿ ಇಲ್ಲಿ ಬಂದಿದ್ರು. ಒಂದು 15 ದಿವಸನೋ 30 ದಿವಸನೋ ವೆಕೇಶನ್ ಇರುತ್ತಲ್ಲ, ಬಂದಿದ್ರು ಭಾರತಕ್ಕೆ. ಬಂದ ಸಮಯದಲ್ಲಿ ವರ್ಲ್ಡ್ ವಾರ್ ಶುರುವಾಯಿತು. ಇವರಿಗೆ ಆಮೇಲೆ ವರ್ಲ್ಡ್ ವಾರ್ಗೋಸ್ಕರ ವಾಪಸ್ ಹೋಗೋದೇ ಆಗಲಿಲ್ಲ. ಅಲ್ಲಿ ಕಲ್ತು ಬಂದಿದ್ದಿತ್ತಲ್ಲ ಸ್ವಲ್ಪ ವಿದ್ಯೆ ಬುದ್ಧಿ ಆಯ್ತು, ಮತ್ತೆ ಇನ್ನು ಹೋಗೋಕ್ಕಾಗಲ್ಲ, ಇನ್ನು 2-3 ವರ್ಷ ಅಂತೂ ಹೋಗೋಕ್ಕಾಗಲ್ಲ, ಸುಮ್ಮನೆ ಏನು ಮಾಡೋದು ಅಂತೇಳಿ ಸಾಕಷ್ಟು ಇನ್ವೆಸ್ಟ್ ಮಾಡೋಕ್ಕೆ, ಅದಕ್ಕೋಸ್ಕರ ಹಣ ಹೂಡೋದಕ್ಕೆ ಈ ಸಂಶೋಧನಾ ಕೇಂದ್ರದಲ್ಲಿ ಹಣ ಸಾಕಷ್ಟು ದುಡ್ಡು ಇತ್ತು ಅವರ ಹತ್ರ, ಮನಸ್ಸು ಇತ್ತು, ಎರಡೂ ಬೇಕು. ದುಡ್ಡು ಒಂದೇ ಇದೆ, ಮನಸ್ಸಿಲ್ಲ, ಒಂದು ಪೈಸೆನೂ ಬಿಚ್ಚಕಂದ್ರೆ ಏನು ಪ್ರಯೋಜನ ಆಗಲ್ಲ. ದುಡ್ಡು ಇತ್ತು, ಮನಸ್ಸು ಇತ್ತು. ಅಲ್ಲಿಂದ ಅವರು ದೊಡ್ಡ ಉದ್ಯಮಿ ಆಗಿರೋದ್ರಿಂದ ಆಗಿನ ಕಾಲದ ಪ್ರೈಮ್ ಮಿನಿಸ್ಟ್ರು ಅದೆಲ್ಲ ಅವ್ರ ತಂದೆಗೆ ತುಂಬ ಪರಿಚಯಸ್ಥರು. ಹೋಗಿ ಅಪ್ರೋಚ್ ಮಾಡ್ತಾರೆ ಪ್ರೈಮ್ ಮಿನಿಸ್ಟ್ರಿಗೆ, ಹಿಂಗೊಂದು ಯೋಜನೆ ಇದೆ, ಭಾರತದಲ್ಲಿನೇ ಯಾಕೆ ನಾವು ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಥವಾ ಸ್ಯಾಟಲೈಟ್ ರಿಲೇಟೆಡ್ ಕೆಲವೊಂದು ರಿಸರ್ಚ್ ಶುರು ಮಾಡಬಾರ್ದು ಯಾಕೆ ಅಂತೇಳಿ. ಅವರು ಇವನ ಮೇಲೆ ತುಂಬ ಭರವಸೆ, ಯಾಕಂದರೆ ಒಳ್ಳೆ ಹುಡುಗ, ಅಷ್ಟಿದ್ರೂ ಒಂದು ದೇಶಭಕ್ತಿಗೋಸ್ಕರ ಹೋಗಿ ಸ್ಟಡಿ ಮಾಡ್ತಾ ಇದ್ದಾನೆ ಅಲ್ಲಿ, ಕಾರಣಾಂತರದಲ್ಲಿ ಹೋಗಿಲ್ಲ ಅಂತೇಳಿ ಅವರು ಒಪ್ಕೊಂಡ್ರು. ಒಪ್ಕೊಂಡ್ಮೇಲೆ ಇನ್ನು ಒಪ್ಕೊಂಡಾಯ್ತು, ಸ್ವಲ್ಪ ಮಟ್ಟಿಗೆ ಫಂಡ್ಸು ಕೊಟ್ಟರು ಗೌರ್ಮೆಂಟಿಂದ. ಇವರು ಸ್ವಲ್ಪ ಇದು ಮಾಡಿ ಸ್ಟಾರ್ಟ್ ಮಾಡಿದರು ಇಸ್ರೋ ಸಂಸ್ಥೆ ತ್ರಿವೇಂದ್ರಂ ಹತ್ರ ತುಂಬಾ ಅಂತೇಳಿ. ಇಸ್ರೋ ಹುಟ್ಟಿದ್ರು ಕೂಡ ಅತ್ಯಂತ ಗ್ರಾಮೀಣ ಪ್ರದೇಶದಲ್ಲಿ ಇಸ್ರೋ ಹುಟ್ಟಿರೋದು, ದೊಡ್ಡ ಸಿಟಿಯಲ್ಲಿ ಹುಟ್ಟಿಲ್ಲ ಇಸ್ರೋ ಹುಟ್ಟಿರೋದು. 1962ರಲ್ಲಿ ವಿಕ್ರಮ್ ಸಾರಾಭಾಯಿ ಹೋಗ್ತಾರೆ. ಈಗ ನಾವು ಯಾವುದಾದ್ರೂ ಸ್ಯಾಟಲೈಟ್ ಲಾಂಚ್ ಮಾಡ್ಬೇಕಾದ್ರೆ ರಾಕೆಟ್ ಲಾಂಚಿಂಗ್ ಎಲ್ಲಿದೆ ನಮ್ದು ಲಾಂಚ್ ಸ್ಟೇಷನ್ ಲಾಂಚ್ ಮಾಡೋದು ನಮ್ದು ಶ್ರೀಹರಿಕೋಟದಲ್ಲಿ ನಮ್ದು ಲಾಂಚ್ ಆಗುತ್ತೆ. ಶ್ರೀಹರಿಕೋಟ ಯಾಕೆ ಹಾಸನದಲ್ಲಿ ಯಾಕಿಲ್ಲ ಅಥವಾ ನಾಗಠಾಣದಲ್ಲಿ ಯಾಕಿಲ್ಲ ಅಂದ್ರೆ, ಯಾವುದೇ ಒಂದು ಉಪಗ್ರಹ ಲಾಂಚ್ ಮಾಡ್ಬೇಕಾದ್ರೆ ನಾವು ಸಮುದ್ರ ದಂಡೆ ಎಲ್ಲಿರುತ್ತೆ ಅಂದ್ರೆ ಬಂದರು ಪ್ರದೇಶದಿಂದ ಲಾಂಚ್ ಮಾಡಬೇಕು. ಯಾಕಂದ್ರೆ ದೊಡ್ಡ ರಾಕೆಟ್ ಅದು ಒಂದು 50 ಟನ್ ಭಾರ ಇರುತ್ತೆ, ಅದು 44 ಮೀಟರ್ ಹೈಟ್ ಇರುತ್ತೆ, ಅಂತ ಒಂದು 650 ಟನ್ಸ್ ಏನೋ ಇರುತ್ತೆ ಅದ್ರ ವೇಟ್, 650 ಟನ್ಸ್, 40-50 ಮೀಟರ್ ಎತ್ತರ ಇರುತ್ತೆ. ಅಂತ ಒಂದು ಭಾರವಾದ ವಸ್ತು ಭೂಮಿಯಿಂದ ಏಳುತ್ತೆ. ಪ್ರತಿಯೊಂದು 100% ಕೆಲಸ ಮಾಡಿದ್ರೆ ಮಾತ್ರ ಅದು ಸಕ್ಸಸ್ ಆಗುತ್ತೆ. ಯಾವುದೋ ಒಂದು 0.001% ಏನಾದ್ರು ಮಿಸ್ಟೇಕ್ ಇದ್ರೆ ಅದು ಬಿದ್ದುಬಿಡುತ್ತೆ. ಸಮುದ್ರ ದಂಡೆಯಿಂದ ಮಾಡೋದು ಅಡ್ವಾಂಟೇಜ್ ಏನಂದ್ರೆ, ಇದು ಹಾರಿಸಿದ ಮೇಲೆ ಇದು ಭೂಮಿ ಇರುವ ಒಂದು ವಸ್ತು ಇಟ್ಟರೆ ಅದು ಭೂಮಿಗೆ ಪ್ರದಕ್ಷಿಣೆ ಹಾಕ್ತಾ ಇರುತ್ತೆ. ಈಗ 400 ಕಿಲೋಮೀಟರ್ ಮೇಲೆ ಒಂದು ಸ್ಪೇಸ್ ಸ್ಟೇಷನ್ ಇಟ್ಟರೆ ಅದು ಭೂಮಿನ 16 ಸುತ್ತ ಹಾಕ್ತದೆ ಒಂದ್ ದಿನಕ್ಕೆ, 16 ಸುತ್ತ ಹಾಕುತ್ತೆ. 36,000 ಕಿಲೋಮೀಟರ್ ಇಟ್ಟರೆ ಅದು ಭೂಮಿನ ಸುತ್ತ ಹಾಕೋದು 24 ಗಂಟೆ ಬೇಕಾಗುತ್ತೆ. ಭೂಮಿ ತನ್ನ ಮೈ ಸುತ್ತ ತಿರುಗೋಕೆ ಎಷ್ಟು ಗಂಟೆ ಬೇಕು?
24.
ಮೂರ್ನಾಲ್ಕು ತರದ ಉಪಗ್ರಹಗಳಿವೆ. ಒಂದು ಕಮ್ಯುನಿಕೇಶನ್ ಉಪಗ್ರಹಗಳು, ಅದು ಭೂಮಿಯಿಂದ 36,000 ಕಿಲೋಮೀಟರ್ ದೂರದಲ್ಲಿರುತ್ತೆ. ಭೂಮಧ್ಯ ರೇಖೆ ಗೊತ್ತಲ್ಲ, ಎಷ್ಟನೇ ಕ್ಲಾಸು? ನೈನ್ತ್ ಗೊತ್ತಿರುತ್ತೆ, ಭೂಮಧ್ಯ ರೇಖೆ ಅಂತ ಗೊತ್ತಿರುತ್ತೆ ನಿಮಗೆ. ಭೂಮಧ್ಯ ರೇಖೆಯಿಂದ 36,000 ಕಿಲೋಮೀಟರ್ ಸ್ಟ್ರೇಟ್ ಹೋಗೋದು, ಆ ಕಡೆ ಈ ಕಡೆ ಹೊಳ್ಳಾರ್ದೇ ಹಿಂಗೆ ಸ್ಟ್ರೇಟ್ ಹೋಗ್ತೀಯಲ್ಲ, ಅಲ್ಲಿ ಒಂದು ಲೈನ್ ಬರುತ್ತೆ ಭೂಮಧ್ಯ ರೇಖೆ ಮೇಲೆ. ಆ ಲೈನಲ್ಲಿ ಈ ಕಮ್ಯುನಿಕೇಶನ್ ಉಪಗ್ರಹಗಳು ಇರುತ್ತೆ. 36,000.